ನಮಸ್ಕಾರ ಎಲ್ಲರಿಗೂ. I hope ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಇವತ್ತಿನ ದಿನ ಬಂದುಬಿಟ್ಟು ಕಡಲೆಕಾಳು ಉಸಳೆಯನ್ನು ಮಾಡ್ತಾಯಿದ್ದೀನಿ. ಅದರಲ್ಲಿ ಸ್ವಲ್ಪ ಶೇಂಗಾ ಕೂಡ ಹಾಕ್ಕೊಂಡಿದ್ದೀನಿ, ಟೇಸ್ಟಿಗೆ ಇರಲಿ ಅಂತ. ಇದನ್ನು ಇವಾಗ ಕುಕ್ಕರಲ್ಲಿ ಹಾಕಿಬಿಟ್ಟು ಒಂದು ವಿಜಲ್ ಹೊಡೆಸ್ಕೊಳ್ತೇನೆ. ನೋಡಿ, ನಾನು ಈ ಥರ ಇವಾಗ ಇದನ್ನು ಒಂದು ವಿಜಲ್ನ ಕೂಗಿಸ್ಕೊಂಡ್ಬಿಟ್ಟಿದ್ದೇನೆ. ಇದು ಈ ಥರ ಮ್ಯಾಶ್ ಆಗಬೇಕು, ಈ ಥರ ಕುದಿಸ್ಕೊಂಡಿದ್ದೇನೆ. ಇವಾಗ ಈ ಥರ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೇನೆ, ಕೊತ್ತಂಬರಿ, ಮೆಣಸು. ಇವಾಗ ನಾನು ಒಗ್ಗರಣೆ ಹಾಕ್ತೇನೆ. ಇಲ್ಲಿ ಒಂದು ಪಾತ್ರೆಯಲ್ಲಿ ಆಯಿಲ್ನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೇನೆ. ಆಯಿಲ್ ಇವಾಗ ಬಿಸಿಯಾಗಿದೆ. ಮೊದಲಿಗೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಇವಾಗ ಮೆಣಸು ಹಾಕ್ಕೊಳ್ಳಿ. ಇವಾಗ ಈರುಳ್ಳಿ ಹಾಕಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು.
ನೀರ್ ಬೇಕಾ? ನೀರ್ ಬೇಕಾ?
ಬೇಡ. ಇವಾಗ ಈರುಳ್ಳಿ ಫ್ರೈ ಆಗ್ತಾ ಇದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳಿ. ನನಗಂತೂ ಇವರೇನು ಮಾಡೋಕ್ಕೆ ಬಿಡಲ್ಲ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಮತ್ತೆ ಇದನ್ನು ಆ ಕಡೆಯಿಂದ ಈ ಕಡೆ ಮಾಡ್ತಾ ಇದ್ದೀನಿ. ಇವಾಗ ಖಾರ ಹಾಕ್ಕೊಳ್ತೀನಿ.
ಈ ತರ ಮಿಕ್ಸಿ ಮಾಡ್ಕೊಂಡು ಮಿಕ್ಸಿ.
ಸ್ವಲ್ಪ ಈ ಕಾಳುಗಳಿಗೆ ಖಾರ ಮತ್ತು ಉಪ್ಪು ಸರಿಯಾಗಿದ್ರೇ ಚೆನ್ನಾಗಿ ಬರುತ್ತೆ ಉಸಳೆ.
ನೋಡಿ, ಈ ಥರ
Mami.
ಇದೆಲ್ಲಾನು ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಕಾಳುಗಳನ್ನು ಆ್ಯಡ್ ಮಾಡ್ಕೊಳ್ತೇನೆ.
ಬಂದ್ ಮಾಡು ಇಂಥ ಕಿರಿಕಿರಿ.
ನೋಡಿ, ನಾನು ಈ ಥರ ಎಲ್ಲ ಕಾಳುಗಳನ್ನು ಆ್ಯಡ್ ಮಾಡಿಕೊಂಡೆ. ಶೇಂಗಾ ಹಾಕಿದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ರುಚಿ ಆಗುತ್ತೆ ಅಂತ ನಾನು ಹಾಕ್ಕೊಂಡಿದ್ದೀನಿ. ನಿಮಗೂ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇವಾಗ
ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕ್ಕೊಳ್ತಾ ಇದ್ದೇನೆ. ನನ್ನ ಮಕ್ಕಳು ನಗ್ತಾ ಇದ್ದಾರೆ ನಾನು ಮಾಡೋದನ್ನು ನೋಡಿ. ಅವ್ರಿಗೇನು ಗೊತ್ತು ಅಡುಗೆ ಮಾಡೋ ಕಷ್ಟ. ನೋಡಿ, ಈ ಥರ ಹಾಕೊಂಡ್ಬಿಟ್ಟು ಮತ್ತು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಆ ಕಡೆ ಮಾಡ್ತಾ ಇದ್ದೇನೆ. ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಅದ್ರ ಮೇಲೆ, ಇವಾಗ ಹತ್ತು ನಿಮಿಷ ಏನು ಬೇಡ, ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ಟು ಸ್ವಲ್ಪ ಗ್ಯಾಸನ್ನು ಸಣ್ಣ ಮಾಡಿ ಇಟ್ಬಿಡ್ತೇನೆ. ನೋಡಿ, ಈ ಥರ ಮುಚ್ಚಿಟ್ಕೊಂಡು ಬಿಡಿ ನೀವು ಒಂದು ಐದು ನಿಮಿಷ. ನೋಡಿ, ಇವಾಗ ನೋಡಿ ಈ ಥರ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಎಲ್ಲದ್ರ ಜೊತೆಗೂ ಈ ಒಂದು ಉಸಳೆ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಇಷ್ಟ ಆಗಿದ್ದರೆ ಈ ರೀತಿ ನೀವು ಮಾಡ್ಕೊಳ್ಳಿ.